ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ಆದಿತ್ಯ, ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್, ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಸೊಲ್ಯೂಷನ್ ಅನ್ನುವ ಫಲಕದ ಅಡಿಯಲ್ಲಿ ಕೆಲವೊಂದು ಅವೇರ್ನೆಸ್ ವೀಡಿಯೋಸನ್ನು ನಾನು ನಿಮ್ಮ ಮುಂದೆ ಪ್ರದರ್ಶಿಸಲಿದ್ದೇನೆ. ಇವತ್ತಿನ ದಿನ ನಾವು ಒಂದು ಮುಖ್ಯವಾದಂತಹ ಒಂದು ವಿಷಯದ ಬಗ್ಗೆ ಮಾತನಾಡಲಿದ್ದೇವೆ. ಅದೇನೆಂದರೆ asymptomatic gall stones. Asymptomatic gall stones gall stones ಅಂದರೆ ಪಿತ್ತಕೋಶದ ಕಲ್ಲು. ಏಸಿಂಪ್ಟಮ್ಯಾಟಿಕ್ ಅಂದರೆ ಯಾರಿಗೆ ಸಿಂಪ್ಟಮ್ಸ್ ಇರುವುದಿಲ್ಲವೋ, ಸಿಂಪ್ಟಮ್ಸ್ ಅಂದರೆ ಲಕ್ಷಣಗಳು, ರೋಗ ಲಕ್ಷಣಗಳು. ಅದರಲ್ಲಿ ಹೊಟ್ಟೆ ನೋವಿರ್ಬೋದು, ಅಥವಾ ವಾಮಿಟಿಂಗ್ ಆಗಿರ್ಬೋದು, ಅಥವಾ ಜಾಂಡೀಸ್ ಬಂದಿರಬಹುದು, ಅಥವಾ ಪ್ಯಾಂಕ್ರಿಯಾಟೈಟಿಸ್ ಅಂತ ಆಗಿರಬಹುದು. ಈ ಎಲ್ಲ ಲೋ ರೋಗ ಲಕ್ಷಣಗಳು ಇಲ್ಲದೇ ಇರುವವರಲ್ಲಿ ಒಂದು ಪಕ್ಷ ಪಿತ್ತಕೋಶದಲ್ಲಿ ಕಲ್ಲಿದ್ದರೆ ಅದನ್ನು ಏಸಿಂಪ್ಟಮ್ಯಾಟಿಕ್ ಗಾಲ್ ಸ್ಟೋನ್ಸ್ ಅಥವಾ ಸೈಲೆಂಟ್ ಆಗಿರುವ ಗಾಲ್ ಸ್ಟೋನ್ಸ್ ಅಂತ ಕರಿತೇವೆ. ಈ ಸೈಲೆಂಟ್ ಆಗಿರುವ ಗಾಲ್ ಸ್ಟೋನ್ಸಿಗೆ ಟ್ರೀಟ್ಮೆಂಟ್ ಮಾಡಬೇಕಾ ಅನ್ನೋದು ಒಂದು ದೊಡ್ಡ ಪ್ರಶ್ನೆ. ಟ್ರೀಟ್ಮೆಂಟ್ ಮಾಡಬೇಕು ಯಾವಾಗ ಯಾವಾಗ ಅಂದರೆ ಈ ರೋಗಗಳಿಗೆ ಲಕ್ಷಣಗಳು ಕಾಣಿಸಿಕೊಂಡಾಗ ಮಾತ್ರ. ಯಾರಲ್ಲಿ ರೋಗ ಲಕ್ಷಣಗಳು ಇಲ್ಲದಿರುವುದೋ ಅವರಲ್ಲಿ ಯಾವ ಟ್ರೀಟ್ಮೆಂಟ್ ಮಾಡುವಂತಹ ಒಂದು ಸಂದರ್ಭ ಬರುವುದಿಲ್ಲ. ಯಾಕೆ? ಯಾಕೆಂದರೆ ನೀವು ಜಗತ್ತಿನ ಒಂದು ಜನಸಂಖ್ಯೆಯಲ್ಲಿ ನೋಡಿದಾಗ ಹತ್ತರಿಂದ ಹದಿನೈದು ಪರ್ಸೆಂಟ್ ಜನಕ್ಕೆ ಈ ಕಾಯಿಲೆ ಇದ್ದೇ ಇರ್ತದೆ. ಅಂದರೆ ಅವರ ಗಾಲ್ ಬ್ಲ್ಯಾಡರ್ ಪಿತ್ತಕೋಶದಲ್ಲಿ ಕಲ್ಲಿರ್ತದೆ. ಸೊ ಹಾಗೆಂದ ಮಾತ್ರಕ್ಕೆ ಅವರಿಗೆ ಟ್ರೀಟ್ಮೆಂಟ್ ಮಾಡಬೇಕು ಅಂತ ಏನೂ ಇಲ್ಲ. ಯಾಕೆಂದರೆ ಈ ಹತ್ತು ಹದಿನೈದು ಪರ್ಸೆಂಟ್ ಜನರು ರೋಗ ಲಕ್ಷಣಗಳನ್ನು ಸಿಂಪ್ಟಮ್ಸ್ ಅವರಿಗೆ ಬರುವುದು ಯಾವಾಗ ಅಂದರೆ ಒಂದರಿಂದ ಎರಡು ಪರ್ಸೆಂಟ್ ಜನಕ್ಕೆ ಮಾತ್ರ. ಒಂದರಿಂದ ಎರಡು ಪರ್ಸೆಂಟು ಒಂದು ಇಯರಲ್ಲಿ ಬರಬಹುದು. ಸೊ ಒಂದು ವರ್ಷದಲ್ಲಿ ನೀವು ನೂರು ಜನನ ತಗೊಂಡ್ರೆ ಅದರಲ್ಲಿ ರೋಗ ಲಕ್ಷಣಗಳು ಬರುವುದು ಬರೀ ಒಂದರಿಂದ ಇಬ್ಬರಿಗೆ ಮಾತ್ರ. ಸೊ ಒಬ್ಬರಿಂದ ಇಬ್ಬರಿಗೆ ರೋಗ ಲಕ್ಷಣಗಳು ಬಂದಾಗ ಮಾತ್ರ ಅವರಿಗೆ ಟ್ರೀಟ್ಮೆಂಟ್ ಕೊಟ್ಟರೆ ಸಾಕಾಗ್ತದೆ. ಉಳಿದಿರುವಂತಹ ತೊಂಬತ್ತೆಂಟು ಜನರಿಗೆ ಯಾವ ಟ್ರೀಟ್ಮೆಂಟ್ ಕೊಡುವಂಥ ಅವಶ್ಯಕತೆ ಇರುವುದಿಲ್ಲ. ಹಾಗೆಂದ ಮಾತ್ರಕ್ಕೆ ರೋಗ ಈ ಗಾಲ್ ಬ್ಲ್ಯಾಡರ್ ಸ್ಟೋನ್ ಕಾಣಿಸಿಕೊಂಡಿದ್ದಾಗ ಅದನ್ನು ನಾವು ಜಾಸ್ತಿ ಇಗ್ನೋರ್ ಮಾಡಬಾರ್ದು. ಸೊ ಯಾವತ್ತಾದರೂ ನೋವು ಬಂದಾಗ ತಕ್ಷಣವೇ ಹೋಗಿ ನಿಮ್ಮ ಯಾರಿದ್ದಾರೋ ಸರ್ಜನ್, ಗ್ಯಾಸ್ಟ್ರೋ ಸರ್ಜನ್ ಯಾರಿದ್ದಾರೋ ಅವರಿಗೆ ಹೋಗಿ ತೋರಿಸ್ಬೇಕಾಗ್ತದೆ. ಸೊ ಯಾಕೆ ಅಂದರೆ ಈ ರೋಗ ಲಕ್ಷಣಗಳು ಕಾಣಿಸಿಕೊಳ್ಳುವುದರಿಂದ ಏನಾಗ್ತದೆ ಅಂದರೆ ಒಂದು ಕಾಂಪ್ಲಿಕೇಶನ್ಸ್ ಅಂತ ಕರಿತೀವಿ. ಕಾಂಪ್ಲಿಕೇಶನ್ಸ್ ಅಂದರೆ ಗಾಲ್ ಬ್ಲ್ಯಾಡರ್ನ ಸ್ಟೋನ್ ಕೆಳಗಡೆ ಬಿದ್ದು ಅದು ಗಾಲ್ ಬ್ಲ್ಯಾಡರ್ನ ಒಂದು ಟ್ಯೂಬನ್ನು ಬೈಲ್ ಡಕ್ಟ್ ಅಂತ ಕರಿತೀವಿ, ಅದನ್ನು ಬ್ಲಾಕ್ ಮಾಡುವಂಥ ಸಾಧ್ಯತೆ ಇರ್ತದೆ. ಅಥವಾ ಅದು ಕೆಳಗಡೆ ಬಂದು ಪ್ಯಾಂಕ್ರಿಯಾಟಿಕ್ ಡಕ್ಟ್ ಅಂತ ಕರಿತೀವಿ, ಆ ಪ್ಯಾಂಕ್ರಿಯಾಸ್ನ ಡಕ್ಟನ್ನು ಏನಾದರೂ ಡ್ಯಾಮೇಜ್ ಮಾಡಿದಾಗ ಪ್ಯಾಂಕ್ರಿಯಾಟೈಟಿಸ್ ಅಂತ ಒಂದು ಪ್ರಾಬ್ಲಮ್ ಆಗುವಂಥ ಚಾನ್ಸಸ್ ಇರ್ತದೆ. ಬಟ್ ಈ ಎಲ್ಲ ಪ್ರಾಬ್ಲಮ್ಗಳು ಯಾವಾಗ ಬರ್ತವೆ ಅಂದರೆ ಜನಕ್ಕೆ ರೋಗ ಲಕ್ಷಣಗಳು ಕಾಣಿಸಿಕೊಂಡಾಗ, ಪೇಯ್ನ್ ಬಂದಿರ್ತದೆ, ನೋವು ಕಾಣಿಸ್ಕೊಂಡಿರ್ತದೆ, ನೀವು ಗ್ಯಾಸ್ಟ್ರಿಕ್ ಅಂತ ಇಗ್ನೋರ್ ಮಾಡಿರ್ತೀರ. ಆ ಕಾರಣ ಆ ಒಂದು ಸಂದರ್ಭದಲ್ಲಿ ಈ ಥರ ಕಾಂಪ್ಲಿಕೇಶನ್ಸ್ಗಳು ಬರುವಂಥ ಚಾನ್ಸಸ್ ಇರ್ತದೆ. ಸಪೋಸ್ ಈಗ ಅವರಿಗೆ ಬರಲಿಲ್ಲ, ಯಾವ ರೋಗ ಲಕ್ಷಣಗಳು ಬರಲಿಲ್ಲ ಅಂದಾಗ ಈ ಕಾಂಪ್ಲಿಕೇಶನ್ಸ್ಗಳು ಅಂದರೆ ತುಂಬ ಡ್ಯಾಮೇಜ್ ಆಗುವಂಥ ಕಾಂಪ್ಲಿಕೇಶನ್ಸ್ಗಳು ಕಾಣಿಸ್ಕೊಳ್ಳೋದು ಕಡಿಮೆ. ಸೊ ಹಾಗಾಗಿ ಒಮ್ಮೆ ರೋಗ ಲಕ್ಷಣ ಬಂದಾಗ ಅದನ್ನು ಇಗ್ನೋರ್ ಮಾಡಬೇಡಿ. ಈ ಗಾಲ್ ಸ್ಟೋನ್ಸಿಂದ, ಪಿತ್ತಕೋಶದ ಕಲ್ಲಿಂದ ಕ್ಯಾನ್ಸರ್ ಬರಬಹುದೇ ಅನ್ನೋದು ಇನ್ನೊಂದು ಕ್ವೆಶ್ಚನ್ ಇದೆ. ಸೊ ಕ್ಯಾನ್ಸರ್ ಅಂದರೆ ಇದು ಮತ್ತೆ ನೋಡಿದಾಗ ಪಾಯಿಂಟ್ ತ್ರೀಯಿಂದ ತ್ರೀ ಪರ್ಸೆಂಟ್, ಅಂದರೆ ಮೂರು ಪರ್ಸೆಂಟ್ಗಿಂತ ಕಡಿಮೆ ಜನರಿಗೆ ಇಪ್ಪತ್ತು ವರ್ಷ ಅವರನ್ನು ಫಾಲೋ ಮಾಡಿದಾಗ ಇಪ್ಪತ್ತು ವರ್ಷದಲ್ಲಿ ಮೂರು ಜನರಿಗೆ ಈ ಥರ ಕ್ಯಾನ್ಸರ್ ಬರುವಂಥ ಚಾನ್ಸಸ್ ಇರ್ತದೆ. ಸೊ ಆ ಕ್ಯಾನ್ಸರ್ ಬರುವುದು ತುಂಬ ರೇರು, ಬಂದಾಗ ಅವರಲ್ಲಿ ಗಾಲ್ ಸ್ಟೋನ್ಸ್ ಇರುವಂಥ ಚಾನ್ಸಸ್ಸು ಕಡಿಮೆ ಇರ್ತದೆ. ಸೊ ಹಾಗಾಗಿ ಗಾಲ್ ಬ್ಲ್ಯಾಡರ್ ಸ್ಟೋನ್ಸಿಂದನೇ ಕ್ಯಾನ್ಸರ್ ಬರುವಂತಹ ಭಯವನ್ನು ನಿಮ್ಮ ತಲೆಯಿಂದ ತೆಗೆದುಹಾಕಿ. ಕೆಲವರಲ್ಲಿ ಯಾರಲ್ಲಿ ಈ ಕಲ್ಲು ದೊಡ್ಡ ಸೈಜ್ ಇರ್ತದೆ, ಮೂರು ಸೆಂಟಿಮೀಟ್ರ್ಗಿಂತ ದೊಡ್ಡದಿರ್ತದೆ, ಇಲ್ಲ ತುಂಬ ಸ್ಟೋನ್ಸ್ಗಳಿರ್ತವೆ, ಇಲ್ಲ ಅವರಿಗೆ ಆಲ್ರೆಡಿ ಫ್ಯಾಮಿಲಿಯಲ್ಲಿ ಯಾರಿಗೋ ಒಬ್ಬರಿಗೆ ಪಿತ್ತಕೋಶದ ಕ್ಯಾನ್ಸರ್ ಬಂದಿರ್ತದೆ, ಸೊ ಅಂಥವರಲ್ಲಿ ಸ್ವಲ್ಪ ಈ ಬರುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಸೊ ಅವರಿಗೆ ಟ್ರೀಟ್ಮೆಂಟ್ ಕೊಡುವುದರಲ್ಲಿ ಒಂದು ಅರ್ಥವಿದೆ. ಸೊ ಹಾಗಾದರೆ ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ಬೋದು, ಅಂದರೆ ಕಾಂಪ್ಲಿಕೇಶನ್ಸ್ ಆಗ್ಬೋದು, ಕ್ಯಾನ್ಸರ್ ಬರ್ಬೋದು ಅಂತಿದ್ದಾಗ ಎಲ್ಲರಲ್ಲಿಯೂ ಯಾಕೆ ಸರ್ಜರಿ ಮಾಡಬಾರ್ದು ಅಂತ ಒಂದು ಪ್ರಶ್ನೆ. ಈಗ ಎಲ್ಲರಲ್ಲೂ ಸರ್ಜರಿ ಮಾಡ್ತಾ ಹೋದರೆ ಪ್ರಪಂಚದಲ್ಲಿರೋ ಹತ್ತರಿಂದ ಹದಿನೈದು ಪರ್ಸೆಂಟ್ ಜನಕ್ಕೆ ಗಾಲ್ ಬ್ಲ್ಯಾಡರ್ನ ತೆಗಿಬೇಕಾಗ್ತದೆ, ಪಿತ್ತಕೋಶನ ತೆಗಿಬೇಕಾಗ್ತದೆ. ಸೊ ಅಷ್ಟು ಮಟ್ಟದಲ್ಲಿ ಅದನ್ನು ಮಾಡಿದಾಗ ಏನಾಗ್ತದೆ ಅಂದರೆ ಆಪ್ರೇಷನ್ನಿಂದ ಉಂಟಾಗುವಂಥ ಕಾಂಪ್ಲಿಕೇಶನ್ಸ್ ಏನಿದೆ ಅದರ ಪ್ರಮಾಣವು ಜಾಸ್ತಿ ಆಗ್ತಾ ಹೋಗ್ತದೆ. ಸೊ ಈಗ ಒಬ್ಬನಿಗೆ ರೋಗ ಲಕ್ಷಣ ಇರೋದು ಇಲ್ಲ ಇಲ್ಲದೇ ಇರೋರು ಇಬ್ಬರಲ್ಲಿಯೂ ಸರ್ಜರಿ ಮಾಡಿದಾಗ ಅವರಲ್ಲಿ ಬರುವಂಥ ಕಾಂಪ್ಲಿಕೇಶನ್, ಸರ್ಜರಿಯಿಂದ ಆಗುವಂಥ ಕಾಂಪ್ಲಿಕೇಶನ್ನು ಆಲ್ಮೋಸ್ಟ್ ಸೇಮ್ ಇರೋದ್ರಿಂದ ರೋಗ ಲಕ್ಷಣ ಇಲ್ಲದೇ ಇರೋರಲ್ಲಿ ಯಾಕೆ ಸರ್ಜರಿ ಮಾಡಬೇಕು ಅಂತ. ಅದಲ್ಲದೆ ಕೆಲವರಲ್ಲಿ ಕೆಲವರಲ್ಲಿ ಕಡಿಮೆ ಪ್ರಮಾಣ ಇರ್ಬೋದು, ಬಟ್ ಕೆಲವರಲ್ಲಿ ಈ ಗಾಲ್ ಬ್ಲ್ಯಾಡರ್ನ ಆಪ್ರೇಷನ್ ಮಾಡಿದ ಮೇಲೆ ಅವರಿಗೆ ಗ್ಯಾಸ್ಟ್ರೈಟಿಸ್ ಆಗೋದು, ಇಲ್ಲ ಹುಳಿ ತೇಗ್ ಬರುವಂಥದ್ದು, ಇಲ್ಲ ಅವರಿಗೆ ಡಯೇರಿಯಾ, ಲೂಸ್ ಮೋಷನ್ಸ್ಗಳಾಗುವಂಥದ್ದು, ಇಂಥವೆಲ್ಲ ಸಂದರ್ಭಗಳು ಕಾಣಿಸ್ಕೊಂಡಿದ್ದಾವೆ. ಬಟ್ ಇದು ಕಡಿಮೆ ಪ್ರಮಾಣದಲ್ಲಿನೇ, ಪ್ಲಸ್ ಇದು ಟೆಂಪ್ರರಿ ಆಗಿರ್ತದೆ, ಪರ್ಮನೆಂಟ್ ಏನು ಇರೋದಿಲ್ಲ. ಮೋಸ್ಟ್ ಆಫ್ the ಜನರಲ್ಲಿ ಇದು ಟೆಂಪ್ರರಿ ಪ್ರಾಬ್ಲಮ್ ಆಗಿ ಇರ್ತದೆ. ಬಟ್ ಆದರೆ ಇಂತಹ ಪ್ರಾಬ್ಲಮ್ಗಳನ್ನ ಅವಾಯ್ಡ್ ಮಾಡಬೇಕು ಅಂದರೆ ರೋಗ ಲಕ್ಷಣ ಇಲ್ಲದೆ ಇರೋರಲ್ಲಿ ಸರ್ಜರಿ ಮಾಡೋದು ಬೇಡ ಅಂತ ಒಂದು ನಿರ್ಧಾರ ಮಾಡಿ ಜಗತ್ತಿನ ಎಲ್ಲ ಮೇಯ್ನ್ ಕಮಿಟಿಗಳೇನೇನಿದ್ದಾವೋ, ಬೋರ್ಡ್ಗಳೇನೇನಿದ್ದಾವೋ ಎಲ್ಲರೂ ಡಿಸೈಡ್ ಮಾಡಿದ್ದಾರೆ. ಏಸಿಂಪ್ಟಮ್ಯಾಟಿಕ್ ಅಂದರೆ ರೋಗ ಲಕ್ಷಣ ಇಲ್ಲದೆ ಇರುವಂತಹ ಒಂದು ಪಿತ್ತಕೋಶದ ಕಲ್ಲಿಗೆ ಯಾವ ಟ್ರೀಟ್ಮೆಂಟು ಬೇಕಾಗುವುದಿಲ್ಲ. ಸೊ ಆಯುರ್ವೇದ ಇರ್ಬೋದು, ಹೋಮಿಯೋಪತಿ ಇರ್ಬೋದು, ಯುನಾನಿ, ಯೋಗ, ಯಾವುದೇ ಟ್ರೀಟ್ಮೆಂಟು ಇದಕ್ಕೆ ಬೇಕಿರುವುದಿಲ್ಲ. ಸೊ ಹಾಗಾಗಿ ನಿಮಗೆ ರೋಗ ಲಕ್ಷಣಗಳು ಇಲ್ಲದೇ ಇದ್ದರೆ ಇಂಥ ಪಿತ್ತಕೋಶದ ಕಲ್ಲಿಗೆ ಯಾವ ಟ್ರೀಟ್ಮೆಂಟನ್ನು ಮಾಡಿಸ್ಕೊಳ್ಬೇಡಿ. ಸೊ ಇದಕ್ಕೆ ಯಾವ ಟ್ರೀಟ್ಮೆಂಟು ಬೇಕಿರುವುದಿಲ್ಲ. ಅದಲ್ಲದೆ ಇದಕ್ಕೆ ಯಾವ ಮೆಡಿಸಿನ್ಸು ಬರುವುದಿಲ್ಲ, ಯಾವ ಟ್ಯಾಬ್ಲೆಟಿಂದ ಇದನ್ನು ಕ್ಯೂರ್ ಮಾಡಲಿಕ್ಕೂ ಆಗೋದಿಲ್ಲ. ಹಾಗಲ್ಲದೆ ಇದರಿಂದಾಗಿಯೇ ನಿಮ್ಮ ಲೈಫ್ ಸ್ಟೈಲಲ್ಲಿ ಏನಾದ್ರು ಚೇಂಜಸ್ ಆಗ್ತದೆ? ಯಾವ ಚೇಂಜಸ್ಸು ಇಲ್ಲ. ನೀವು ಇದುವರೆಗೆ ಯಾವ ಥರ ಇದ್ದರೂ ಅದೇ ಥರ ಇರ್ಬೋದು. ಸೊ ಬಟ್ ಏನು ಅಂದರೆ ರೋಗ ಲಕ್ಷಣ ಕಾಣಿಸ್ಕೊಳ್ತು ಎಂತ ಸ್ವಲ್ಪ ನೋವು ಬರ್ತಾ ಇದೆ ರೈಟ್ ಸೈಡಲ್ಲಿ, ಇಲ್ಲ ಮಧ್ಯದಲ್ಲಿ ಬ್ಯಾಕಲ್ಲಿ ನೋವು ಬರ್ತಾ ಇದೆ ಅಂದರೆ ಅದನ್ನು ಇಗ್ನೋರ್ ಮಾಡಬಾರ್ದು. ಅದನ್ನು ಸೊ ಕೂಡಲೇ ಹೋಗಿ ನಿಮ್ಮ ಸ್ಥಳೀಯ ವೈದ್ಯರನ್ನು ಸಂಪರ್ಕಿಸಿ ಅದಕ್ಕೆ ಬೇಕಾದಂಥ ಟ್ರೀಟ್ಮೆಂಟನ್ನು ಮಾಡಿಸ್ಕೊಳ್ಬೇಕು. So thank you very much friends. So ಇದನ್ನು ನೀವು ಕಲಿತು ನಿಮ್ಮ ಸುತ್ತಮುತ್ತಲಿರೋರಿಗೆ, ನಿಮ್ಮ ಫ್ರೆಂಡ್ಸಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಇದ್ರ ಬಗ್ಗೆ ಒಂದು ಅವೇರ್ನೆಸ್ನ ಹೇಳಿ. ಸೊ ಸೊ that ಬೇರೆ ಯಾರೂ ಇದರಲ್ಲಿ ಇದರಿಂದಾಗಿ ಯಾರು ತುಂಬ ವ್ಯಥೆ ಪಡುವಂಥ ಅವಶ್ಯಕತೆ ಇಲ್ಲ. Thank you.